ಹ್ಮ್ ಹ್ಮ್.
ಪರಿಪಡ ಕೊಳು ಹರಿಬೇಡ ಕೊಡ ಆಯ್ತಾ? ಹಾಯ್ ಹಲೋ ಎವ್ರಿವನ್, ಇವತ್ತು ಮಗುವಿನ ಚೌಲ ಮನೆಯಲ್ಲೇ ಮಾಡಿಸುವ ಅಂತೇಳಿ ಮಾಡಿದ್ದು. ಅಂದರೆ ಅದು ಅಲ್ಲಿ ಬಾರ್ಬರ್ ಶಾಪಿಗೆ ಹೋದರೆ, ಅಂದರೆ ಸೆಲೂನ್ಗೆ ಹೋದರೆ ಇದು ಹಾಕ್ತಾರಲ್ಲ, ಎಂಥ ಬ್ಲೇಡ್, ಅದೆಲ್ಲ ಹಾಕಬಾರ್ದು ನಮ್ಮದರಲ್ಲಿ. ಅಂದರೆ ಪೂರ್ತಿ ಬೋಳಿಸಿದರೆ ಅದು ತಂದೆ ತಾಯಿ ತೀರಿ ಹೋದಾಗ ಮಾತ್ರ ಗಂಡು ಮಕ್ಕಳು ಪೂರ್ತಿ ಬೋಳಿಸಬೇಕು ಅಂತ ಇರೋದ್ರಿಂದ ನಾವು ಮನೆಯಲ್ಲೇ ಟ್ರಿಮ್ಮರ್ ತಂದು ಅದರಲ್ಲಿ ಶ್ರೀ ತೆಗೆದ್ರು, ಚೌಲ ಮಾಡಿದೆವು. ಒಂದು ವರ್ಷ ಕಳೀತಲ್ಲ, ಇವತ್ತು ಇಪ್ಪತ್ತೊಂದು ತಾರೀಕು, ಮೊನ್ನೆ ಹನ್ನೊಂದು ನಾ ನವೆಂಬರ್ ಹನ್ನೊಂದಕ್ಕೆ ಒಂದು ವರ್ಷ ಆಯ್ತು ಅವನಿಗೆ. ಹಾಗಾಗಿ ಇವತ್ತು ಚೌಲ ಮಾಡಿಬಿಟ್ಟೆವು. ಕೂದಲು ತೆಗೆದ ನಂತರ ನನ್ನ ಮಗ ಸೇಮ್ ದೇವರ ವಾಮನ ಮು ರೂಪ ಉಂಟಲ್ಲ, ಆ ಥರನೇ ಕಾಣ್ತಿದ್ದಾನೆ, ಮುದ್ದು ಮುದ್ದು ಕಾಣ್ತಿದ್ದಾನೆ. ನಮಗೆ ತುಂಬ ಇಷ್ಟ ಆಯಿತು. ತೆಗಿಲಿಕ್ಕೆ ಕೇಳಲೇ ಇಲ್ಲ, ಹಠ ಮಾಡ್ತಾ ಇದ್ದಾನೆ ನೋಡಿ. ಅದು ಮಕ್ಕಳು ಹಾಗೆ ಅಲ್ವಾ, ಅವರು ಹೇಗಾದರೂ ತೆಗೆದ್ರು ಅಂತೂ ಖಾಲಿ ಅದು ಜುಟ್ಟು ಬಿಡ್ತೇವಲ್ಲ ಮಿಡ್ಲಲ್ಲಿ ಮೇಲೆ ತುದಿಯಲ್ಲಿ, ಅಲ್ಲಿ ಮಾತ್ರ ಜುಟ್ಟು ಬಿಟ್ಟು ಬೇರೆಲ್ಲ ಕೂದಲು ತೆಗೆದ್ರು. ಅದು ಈಗ ಇದುಂಟಲ್ಲ ಕರ್ಲಿ ಹೇರ್, ಇನ್ನು ಒಮ್ಮೆ ಕೂದಲು ತೆಗೆದ ನಂತರ ಅದು ಇನ್ನು ನೈಸ್ ಕೂದಲು ಬರ್ತದೆ ಅಂತ ಹೇಳ್ತಾರೆ ಮಕ್ಕಳಿಗೆ. ಎಲ್ಲರೂ ಕ್ಷೇತ್ರದಲ್ಲೆಲ್ಲ ಮಾಡಿಸ್ತಾರೆ, ಇವರು ಹೇಳಿದರು ನಮ್ಮ ಇದರಲ್ಲಿ ಸಂಪ್ರದಾಯದಲ್ಲಿ ಇಲ್ಲ ಅದು, ಹಾಗಾಗಿ ಮನೆಯಲ್ಲೇ ಚೌಲ ಮಾಡಿಸಿದ್ದು ಫಸ್ಟ್ ಟೈಮ್.
ಎಂತ ಎಂತ ಎಂತ.
ಅಲ್ಲ ಹಠ ಮುಣ ಅವು ಬೋಳ್ ಮಂಡಿನೇ ಆನಂದ್
ಒಂದು ಟ್ರಿಮ್ಮಿಂಗ್ ಅತ್ತ.
ಕುತ್ತಿ ಕ್ರಾಪೇನಾ?
ಫುಲ್ ಹಾಂ, ಕುತ್ತಿ ಕ್ರಾಪ್ ಆಪುಂಡು. ಕುದಲ್ ಗೀಸುಣತ್ತದ ಬೋಳಿಸುದತ್ತ.
ಗೀಸ್ಲೆಕನೆ ಆಪುಂಡು ಜಲ ವ್ಯತ್ಯಾಸ ಇದ್ದಿ.
ತೊಂದರೆ ವ್ಯತ್ಯಾಸ ಗೊತ್ತ ಕ್ಲಿಪ್ ಅಂಡಾತು ಕ್ಲಿಪ್ ಒಣತ್ತಿಲ್ಲ.
ಮುಕ್ಲಂಜಿ ಇಂಚಿನ ಅಂದ್.
ಅವು ಎಂಚೆಂಚ ನಾನು
ಈಗಾರ ಸ್ವಲ್ಪ ಕೋಪನ ಪೂರ್ತಿ ಆವಡು.
ಆ.
ಓ ಸೋಮ ಪತ್ತನಾನೇ.
ಕೂದಲು ಹೋಯ್ತು. ಅಯ್ಯೋ ರಾಮ, ಅಯ್ಯೋ ರಾಮ, ಅಯ್ಯೋ ಕೃಷ್ಣ, ಇನ್ನು ಕೂದ್ಲಿಲ್ಲ ಅಲ್ಲ ಕೃಷ್ಣ. ಎಷ್ಟು ಕೂದಲು ಹೋಯ್ತು ನೋಡುಗ. Don't talk, okay? Only do work your. Speed ಆಗಿ ತೆಗ್ಲಿಕ್ಕೆ ಆಗುದಿಲ್ವಾ?
ಆಯ್ ಉಡ್ಡುನ ಹೋಯ್ತು. ಭಯಂಕರ ಉಡ್ಡುನ.
ನನ್ನ ಒಳಿನೇನ್ಗೆ ಪೆರವ ಜಾದ ಬಾಬೆ.
ನಾಯಿ ಜಾಲ ಆಪರಿ ಬೇನೆ ಆಪರಿ ಕಿರಿಕಿರಿ ಆಪನಾತಿ.
ಹುಂತ್ಲೆಪ್ಪ ಕ್ಲೀನ್ ಆಗಿ ಹೋಯ್ತಲ್ಲ.
ಹ್ಞೂ.
ನಡ.
ಕುಜಲ್ ತುಚ್ಚುದ ಜೋಬನಾ?
ಹಾ.
ಎಂತ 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 ಆತ್ರಿ.
<laughs>
ಜಪ್ಪತ್ರಿ. ಹಾಂ.